ಕುಸಿದು ಹೋಗ್ತದೆ ಸಂಘರ್ಷ ವಿಚಾರವಾಗಿ.
ನೋಡಿ, ಅದ್ರ ಬಗ್ಗೆ ನಾನು ಈಗಾಗಲೇ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ವರಿಷ್ಠರು. ನಿರ್ಧಾರವನ್ನು ಕೈಗೊಂಡವರು ಭಾಳಷ್ಟು ವಿಚಾರ ಮಾಡ್ಕೊಂಡು ನಿರ್ಧಾರ ಕೈಗೊಂಡಿದ್ದಾರೆ. ಎಲ್ಲ ಕಾನ್ಸಿಕ್ವೆನ್ಸನ್ನು ವಿಚಾರ ಮಾಡ್ಕೊಂಡು ನಿರ್ಧಾರ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾ ನಾ ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
ಅದು ಯಾವುದೇ ರೀತಿ ಹಾನಿ ಆಗುದಿಲ್ಲ ಅಂತೀರಿ ಸರ್?
ಅದ್ರ ಬಗ್ಗೆ ನಾ ಹೆಚ್ಚು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
ಅಲ್ಲ, ಯತ್ನಾಳ್ ಅವ್ರನ್ನ
ನಿಮಗೆ ಬರುವಂಥ ದಿವಸಗಳು ನಿಮ್ಗೆ ಗುರ್ತಾಗ್ತದೆ. ಎಲ್ಲವನ್ನು ವಿಚಾರ ಮಾಡಿಕೊಂಡೇ ವರಿಷ್ಠರು ನಿರ್ಧಾರಕ್ಕೆ ಬಂದಿದ್ದಾರೆ.
ಸರ್, ಮುಂದಿನ ದಿನಗಳಲ್ಲಿ ಅವ್ರು ವಾಪಸ್ ತಗೋತಾರ ಅಥವಾ ಇಲ್ವಾ ಅಂತೇಳಿ, ಅವ್ರನ್ನ ಬರ್ಬೇಕಂತೇಳಿ ನೀವು ಇಷ್ಟಪಡ್ತಾರಾ ಇಲ್ವಾ ಅಂತೇಳಿ, ಯಾಕಂದ್ರೆ ನಿಮ್ ಜೊತೆ
ಅಲ್ಲಿ ನನ್ನ ನೋಡ್ರಿ, ನನ್ನ ಅಭಿಪ್ರಾಯ ಯಾವುದು ಮುಖ್ಯ ಅಲ್ಲ. ಇವತ್ತು ವರಿಷ್ಠರು ನಿರ್ಧಾರ ತೊಗೊಂಡಿದ್ದಾರೆ, ಅದ್ರ ಪ್ರಕಾರ ನಡ್ಕೋಬೇಕಾಗ್ತದೆ. ನಾವು ಪಕ್ಷ ಕಟ್ಟುವಂಥದ್ದು ಎಲ್ಲರೂ ಒಗ್ಗಟ್ಟಿನಿಂದ, ನಂದು ಏನದೆ, ಎಲ್ಲರೂ ಕೂಡ್ಕೊಂಡು ಕಟ್ ಪಕ್ಷ ಕಟ್ಟಬೇಕನ್ನುವಂಥದ್ದು ನಮ್ಮದು ಆಸೆ. ಇನ್ನೂ ಹೆಚ್ಚು ಶಕ್ತಿ ಎಲ್ಲರೂ ಕೂಡಿದಾಗ ಶಕ್ತಿ ಇರ್ತದೆ.
ಅವತ್ತು ಅವತ್ತು ಜಗದೀಶ್ ಅವತ್ತು ಅವತ್ತು Jagadish
ಅಲ್ಲ ಸರ್, ತಮ್ಮ ಇಂಡಿವಿಜುವಲ್ ಒಪಿನಿಯನ್ ಏನು? In case Yatnal if wants to return?
ನಾ ಈ ನಾನು ನೋಡ್ರಿ, ಒಂದು ಪಾರ್ಟಿಯೊಳಗೆ ನಾ ರಾಷ್ಟ್ರೀಯ ಪಕ್ಷದೊಳಗಿದ್ದೀನಿ. ನನ್ನ ಇಂಡಿವಿಜುವಲ್ ಅಭಿಪ್ರಾಯ ಇಲ್ಲಿ ಹೇಳಕ್ಕೆ ಬರೋದಿಲ್ಲ.
ಅವತ್ತು ಜಗದೀಶ್ ಶೆಟ್ಟರ್ ವಿರುದ್ಧ ನಡೆಸಿದಂಥ ಪಿತೂರಿನೇ ಇವತ್ತು ಯತ್ನಾಳ್ ವಿರುದ್ಧ ಕೂಡ ನಡೆದಿರ್ತಕ್ಕಂಥದ್ದು ಅಂತ.
ನಾ ಅದ್ರ ಬಗ್ಗೆ ಏನೂ ಕಮೆಂಟ್ ಮಾಡೋಕೆ ಹೋಗಿಲ್ಲ ಅಂತ ಹೇಳಿದೆ.
ಸರ್, ಪಂಚ ಗ್ಯಾರಂಟಿಗಳು
ಅಲ್ಲ, ಒಂದು ಪ್ರಬಲ ಸಮುದಾಯದ ನಾಯಕರಿದ್ದಾರೆ. ಸೊ ಇದರಿಂದ ಪ್ರಬಲ ಸಮುದಾಯದ ನಾಯಕರಿದ್ದಾರೆ, ಇದರಿಂದ ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನೇ ಆದ್ರೂ ಬಿಜೆಪಿಗೆ ಎಫೆಕ್ಟ್ ಅನ್ನುವಂತ ಚರ್ಚೆ ಕೂಡ ರಾಜಕೀಯ ವಲಯದಲ್ಲಿ ನಡೆದಿರುವಂತ sir.
ಹ್ಞೂ ನೋಡಿ, you have to see see and wait.
ಯಾಕಂದ್ರೆ ನೀವು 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 ಒಬ್ರು ಸೀನಿಯರ್ ಲೀಡರ್ ಅದ್ರಿ, ಸೊ ಅದನ್ನ ಸರಿಯಾಗಿ ಕನ್ವೆ ಮಾಡುವಂತದ್ದು.
ಅದಕ್ಕೆ ನಾ ಹೇಳಿದಿಲ್ಲ, ಒಂದು ರಾಷ್ಟ್ರೀಯ ವರಿಷ್ಠರು after six months, eight months, one year ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಎಲ್ಲವನ್ನೂ ಕಾನ್ಸಿಕ್ವೆನ್ಸ್ ಎಲ್ಲ ನೋಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ನಾ ರಾಷ್ಟ್ರೀಯ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ವರಿಷ್ಠರು ಏನು ನಿರ್ಧಾರ ಬಂದರೆ ಅದು binding binding on me also.
sir, S T S T Somashekar ಆಗಿರ್ಬೋದು ಮತ್ತು ಅವರು ಹೆಬ್ಬಾರ್ ಆಗಿರ್ಬೋದು, ಅವ್ರು ನಿಮ್ಮ ಪಕ್ಷದ ಬಿಟ್ಕೊಟ್ಟು ಕಾಂಗ್ರೆಸ್ ಜಾಯ್ನ್ ಆಗಿದ್ದಂಗೆ ಒಂಥರ ಅದಾರ ಈಗ. ಮತ್ತೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಾರ್ದೆ ಯತ್ನಾಳ ಮೇಲೆ ಶಿಸ್ತು ಕ್ರಮ ತಗೋಬೇಕಂದ್ರೆ ನಿಮ್ಮ ಹೈಕಮಾಂಡ್ ಆಗಿರ್ಬೋದು, ನಿಮ್ಮ ರಾಜ್ಯ ಮಟ್ಟದ ನಾಯಕರಾಗಿರ್ಬೋದು, ಎಲ್ಲೋ ಒಂದ್ ಕಡೆ ವೀಕ್ ಆಗ್ಯಾರ ಅಂತ ಅನಿಸ್ತಾ ಇಲ್ಲ ನಿಮ್ಗೆ?
ಅದಕ್ಕೆ ನಾ ಹೇಳಿದ್ರಿ, ನಾ ಮೊದಲಿಂದ ಹೇಳ್ತಿದ್ದೆ, ವರಿಷ್ಠ ವರಿಷ್ಠರು ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾರೆ. ಪಾರ್ಟಿ ಹಿತದೃಷ್ಟಿಯಿಂದ ಕೆಲವೊಮ್ಮೆ ತಡವಾಗಿ ನಿರ್ಧಾರ ತೊಗೊತಾರೆ, ಕೆಲವೊಮ್ಮೆ ತಕ್ಷಣ ತೆಗೆದುಕೊಳ್ತಾರೆ. ವರಿಷ್ಠರು ಎಲ್ಲ ವಿಚಾರ ಮಾಡಿಕೊಂಡು ಒಂದು ತಾಳ್ಮೆಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅದೇ ರೀತಿ ಅವ್ರ ಕೇಸ್ನಲ್ಲಿ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ.
ರಾಜ್ಯದ ಮೂರು ಕಡೆ ಪ್ಯಾಲೆಸ್ತಾನ್ಗೆ ಜೈಕಾರ ಹಾಕ್ತಾರೆ.
ಯಾರಿಗೆ
ಪ್ಯಾಲೆಸ್ತಾನ್ ಸರ್, ಹುಬ್ಬಳ್ಳಿ, ಬೆಳಗಾವಿ ಮತ್ತು ಶಿವಮೊಗ್ಗ.
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇದೇನಾಗಿದೆ, ದೇಶದ ಬಗ್ಗೆ ಒಂದು ದೇಶ ಪ್ರೇಮ ಮತ್ತು ಅಭಿಮಾನ ಇರಬೇಕು ಇಲ್ಲಿದ್ದಂಥವ್ರಿಗೆ. ಕೆಲವರಿಗೆ ಬೇರೆ ದೇಶದ ಬಗ್ಗೆನ ಅಭಿಮಾನ ಭಾಳ ಆಗಿಬಿಟ್ಟಿದೆ ಕೆಲವರಿಗೆ. ಅದರಿಂದಲೇ ಇವತ್ತು ಈ ರೀತಿಯಾದಂಥ ಗೊಂದಲಗಳು ಮತ್ತು ಸಂಘರ್ಷಗಳು ಈಡ್ಲಿ ಈಡಾಗಲಿಕ್ಕೆ ಸಾಧ್ಯತೆ. ಇವತ್ತು ಪಾಕಿಸ್ತಾನದ ಬಗ್ಗೆ ಘೋಷಣೆ ಮಾಡುವಂಥದ್ದು, ಪಾಕಿಸ್ತಾನದ ಬಗ್ಗೆ ಘೋಷಣೆ ಮಾಡುವಂಥದ್ದು, ಇದು ದೇಶದ್ರೋಹದ ಕೆಲಸ. ಇದು ದೇಶದ್ರೋಹದ್ದು.
ಎಸ್ ಡಿ ಪಿ ಕಾರ್ಯಕರ್ತರೇ ಹೆಚ್ಚಾಗಿದೆ ಸರ್.
ಅದಕ್ಕೆ ಅವ್ರಿಗೇನಾಗಿದೆ, ಅವ್ರಿಗೆ ಇದು ಅಲ್ಪಸಂಖ್ಯಾತರ ತುಷ್ಟೀಕರಣ ಅನ್ನುವಂಥ ಚಾಲೂ ಆಗಿದೆಲ್ಲ, ಇದು competition in between Congress party and S D P, ಅವ್ರ ನಡುವೆ ಕಾಂಪಿಟೇಷನ್ ನಡೆದ. ಅಲ್ಪಸಂಖ್ಯಾತರು ಎಷ್ಟು ಖುಷಿ ಪಡಿಸ್ಬೇಕು, ಎಷ್ಟು ತುಷ್ಟೀಕರಣ ಮಾಡಬೇಕು, ಅದರಿಂದ ನಮಗೆ ಪೊಲಿಟಿಕಲ್ ಗೇನ್ ಆಗ್ತದೆ.
ಈ ನೀವು ಮಂಗಳೂರು ಉಡುಪಿ ಕಡೆ ಹೋಗ್ರಿ, ಎಸ್ ಡಿ ಎಫ್ ಇವೆಲ್ಲ ಎಷ್ಟದ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿಬಿಟ್ಟಿದ್ದಾರೆ ಅವರು. ಯಾಕಂದರೆ ಈ ತುಷ್ಟೀಕರಣದಿಂದ ಮುಸಲ್ಮಾನರ ಪರವಾಗಿ ಮಾತಾಡಿದೇ ಮಾತಾಡಿದ್ದು, ಪಾಕಿಸ್ತಾನ ಪರವಾಗಿ ಮಾತಾಡಿದ್ದೇ ಮಾತಾಡಿದ್ದು, ಪಾಕಿಸ್ತಾನದ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು. ಅವ್ರಿಗೆ ಪಾಕಿಸ್ತಾನದಾಗ ಏನೈತಿ ಏನು ಗುರ್ತಿಲ್ಲ ಇವರಿಗೆ. ಪಾಕಿಸ್ತಾನದಾಗ ಏನೈತಿ ಅಲ್ಲಿ ಅಲ್ಲಿ ಮುಸಲ್ಮಾನರದ್ದು ಏನು ಪರಿಸ್ಥಿತಿ ಇದೆ ಗುರ್ತಿಲ್ಲ. ಆದರೆ ಇಲ್ಲಿದ್ದು ಇಲ್ಲಿ ಊಟ ಮಾಡಿ ಇಲ್ಲಿ ಋಣ ಇಲ್ಲಿ ನೆಲದ್ದು ಋಣ ತಿಂದು ಇವತ್ತು ಅಲ್ಲಿ ಬಗ್ಗೆ ಮಾತಾಡಿದ್ರೆ ಇವು ದೇಶದ್ರೋಹಿಗಳು. ಹೀಗಾಗಿ ದೇಶದ್ರೋಹಿಗಳ ಬಗ್ಗೆ ಭಾರತ ದೇಶ ಭಾರತ ಸರ್ಕಾರ ಏನು ಕ್ರಮ ಕೈಗೋ ಕೈಕೊಂತಾರೆ ಡೆಫಿನೆಟ್ಲಿ. ಆದರೆ ಎಲ್ಲೆಲ್ಲಿ ಕಾಂಗ್ರೆಸ್ ಪಾರ್ಟಿ ಇದೆ ಅವ್ರು ಇಂಥದಕ್ಕೆ ಎನ್ಕರೇಜ್ ಮಾಡ್ತಾ ಇದ್ದಾರೆ, ಅದು ಡಿಸ್ಕರೇಜ್ ಮಾಡುವಂಥ ಕೆಲಸ ಮಾಡಲಿ. ಅಲ್ಲಿ ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲ್ದಾಗೆ ಮೊನ್ನೆ ಪಾರ್ಲಿಮೆಂಟಲ್ಲಿ ಹೇಳ್ತಿದ್ದಾರೆ ಅಮಿತ್ ಶಾ ಅವರು, ಅಲ್ಲಿ ಒಂದು ತಂತಿ ಬೇಲಿ ತಂತಿ ಬೇಲಿಯನ್ನು ಹಾಕ್ಲಿಕ್ಕೆ ಹೋದರೆ, ಆ ಗೋಡೆ ನಿರ್ಮಾಣ ಮಾಡ್ಲಿಕ್ಕೆ ಹೋದರೆ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡಕತ್ತೆ ಇಲ್ಲ ಮಮತಾ ಬ್ಯಾನರ್ಜಿ. ಆ ಏರಿಯಾದಿಂದ ಬಾಂಗ್ಲಾದೇಶಿಯವರು ಪ್ರತಿನಿತ್ಯ ನುಗ್ಗಿ ಬರ್ತಾಯಿದ್ರು ಒಳಗೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಅಲ್ಲಿಯ ಮುಸಲ್ಮಾನರು ವೆಸ್ಟ್ ಬೆಂಗಾಲ್ಗೆ ಬಂದರು, ಅವ್ರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ವೆಸ್ಟ್ ಬೆಂಗಾಲ್ ಮುಖ್ಯಮಂತ್ರಿ ಕ ಇದಕ್ಕೆ ಸಹಕಾರ ಕೊಡ್ತಾ ಇಲ್ಲ. ಅಂದರೆ ಎಲ್ಲವೂ ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ನೋಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ದ್ರೋಹ ಆಗ್ತದೆ. ಇಷ್ಟಾದರೂ ಸದ್ಯಕ್ಕೆ ಮೋದಿಯವ್ರ ಸರ್ಕಾರ ಅಮಿತ್ ಶಾ ಅವ್ರ ನೇತೃತ್ವದಲ್ಲಿ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ನಿಯಂತ್ರಣ ಮಾಡಿದೆ ವಿದೇಶಿಗರ ಬಗ್ಗೆ, ಅದರಲ್ಲಿ ಮುಸಲ್ಮಾನರ ಬಗ್ಗೆ. ಬರುವಂಥ ದಿವಸಗಳು ಇನ್ನೂ ನಿಯಂತ್ರಣ ಮಾಡ್ತೀವಿ.
ಸರ್, ಬೇಸಿಗೆ ಆರಂಭ ಆಗುತ್ತೆ, ಮಹದಾಯಿ ಯೋಜನೆ ಎಲ್ಲಿಗೆ ಬಂತು?
ಇಲ್ಲಿ ಏನಂದರೆ ಈ ಹನಿ ಟ್ರ್ಯಾಪು ನನಗೆ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಅವರೇ ಮೊದಲು ಡಿಸ್ಕ್ಲೋಸ್ ಮಾಡಿದ್ರು. ನಾ ಕಂಪ್ಲೇಂಟ್ ಕೊಡ್ತೀನಿ ಅಂದರು, ಐದಾರು ದಿವಸ ಕಂಪ್ಲೇಂಟ್ ಕೊಡಲಿಲ್ಲ. ನಂತರ ಕಂಪ್ಲೇಂಟ್ ಕೊಟ್ಟರು. ಯಾರ ಕಡೆ ಕೊಟ್ಟರು? ಪರಮೇಶ್ವರ್ ಕಡೆ, ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ಗೆ. ಹಾಗಾದರೆ ಇನ್ನು ಎಲ್ಲರೂ ಇನ್ನು ಕಂಪ್ಲೇಂಟ್ ಎಲ್ಲಿ ಲಾಂಚ್ ಮಾಡಬೇಕು ನಾವು? ಸಂಬಂಧಪಟ್ಟಂಥ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಅಲ್ಲ, ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳಲ್ಲ. ಇನ್ಮೇಲೆ ಎಲ್ಲರೂ ನಾನು ಕಾಲ್ ಮಾಡ್ತೀನಿ, ಇನ್ಮೇಲೆ ಹೋಮ್ ಮಿನಿಸ್ಟ್ರೇ ಕಂಪ್ಲೇಂಟ್ ತೊಗೊತಾರೆ. ಹಾಗಾದರೆ ಒಬ್ಬ ಜವಾಬ್ದಾರಿಯಾದ ಮಂತ್ರಿ ಹೋಮ್ ಮಿನಿಸ್ಟ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಇನ್ನು ಉಳಿದ ಜನಸಾಮಾನ್ಯರು ಸಹಿತ ಹೋಮ್ ಮಿನಿಸ್ಟ್ರಿಗೆ ಕಡೆನೇ ಹೋಗಬೇಕು ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತು ಏನದ ಈ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲೇ ಒಳಬೇಗುದು ಸ್ಟಾರ್ಟ್ ಆಗಿದೆ. ಬಹುಶಃ ಇದನ್ನು ಮುಚ್ಚಿ ಹಾಕುವಂಥ ಒಂದು ವ್ಯವಸ್ಥಿತವಾದಂಥ ತಂತ್ರ ನಡೀತಾ ಇದೆ. ಯಾಕಂದ್ರೆ ನಾನು ಹೇಳಿದ್ದೆ ಮೊದಲಿಂದ, ಇದನ್ನು ಸಿ ಬಿ ಐ ತನಿಖೆ ಕೊಟ್ಟರೆ ಮಾತ್ರ ಇದಕ್ಕೆ ಸರಿಯಾದಂಥ ಉತ್ತರ ಸಿಗಲಿಕ್ಕೆ ಸಾಧ್ಯತೆ. ಯಾರು ಇದರಲ್ಲಿ ಹಿನ್ನೆ ಹಿನ್ನೆಲೆ ಇದ್ದಾರೆ, ಯಾರು ಪ್ರೊಡ್ಯೂಸರ್ ಇದ್ದಾರೆ, ಯಾರು ಡೈರೆಕ್ಟರ್ ಇದ್ದಾರೆ, ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಹೊರಗೆ ಬರಬೇಕಾದ್ರೆ, ಯಾಕಂದರೆ ರಾಜಣ್ಣವ್ರು ಹೇಳಿದ ಪ್ರಕಾರ ನಲವತ್ತೆಂಟು ಜನರು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ. ಆ ಹಿನ್ನೆಲೆ ಇಟ್ಕೊಂಡು ನೋಡಿದರೆ ಇಷ್ಟು ದೊಡ್ಡ ಪ್ರಮಾಣದ ಒಂದು ಸ್ಕ್ಯಾಮು ಹನಿ ಟ್ರ್ಯಾಪ್ ಇದ್ದಾಗ ಅದನ್ನು ಸಿ ಬಿ ಐ ಕೊಡುವಂಥದ್ದೇ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಆವಾಗ ನಿಜವಾದಂಥದ್ದು ಯಾರಿದೆ ಅನ್ನುವಂಥದ್ದು ಹೊರಗೆ ಬರಲಿಕ್ಕೆ ಸಾಧ್ಯತೆ. ಮತ್ತು ಇದೇನು ಇನ್ ಫೈಟಿಂಗ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಇನ್ ಫೈಟಿಂಗ್ದಿಂದ ಕಾಂಗ್ರೆಸ್ ಪಾರ್ಟಿ ಮತ್ತು ಕಾಂಗ್ರೆಸ್ ಸರ್ಕಾರ ಕುಸಿದು ಹೋಗ್ತದೆ. ಡೆಫಿನೆಟ್ಲಿ ಪ್ರಾಕ್ಸಿ ವಾರ್ ನಡೀತಾ ಇದೆ. ಸಿ ಎಂ ಅವರು ತಾವು ನೇರವಾಗಿ ಮಾತಾಡ್ತಾ ಇಲ್ಲ, ಅವರು ಅಧಿ ಐದು ವರ್ಷ ಅಧಿಕಾರದಲ್ಲಿ ಮುಂದುವರಿಬೇಕಂತ ಒಂದು ತಂತ್ರ.
D C M D K Shivakumar ಅವರು ಅವ್ರನ್ನ ಇಳಿಸಿ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಅವ್ರದ್ದೊಂದು ಫೈಟಿಂಗ್. ಇದು ತಮ್ಮ ಶಾಸಕರು ತಮ್ಮ ಮಂತ್ರಿಗಳ ಮುಖಾಂತರ ಅವರ ಮುಖಾಂತರ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಒಂದು ಪ್ರಾಕ್ಸಿ ವಾರ್ ನಡೀತಾ ಇದೆ. ಇದರದ್ದು ರಿಸಲ್ಟ್ ಏನಂದರೆ ಇನ್ ಫೈಟಿಂಗ್ನಿಂದ ಗೌರ್ಮೆಂಟ್ ಕೊಲ್ಯಾಪ್ಸ್ ಆಗ್ತದೆ. Any time this government may go. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ದಿಲ್ಲಿಗೆ ಸಿದ್ದರಾಮಯ್ಯವರು ಹೋಗ್ತಾ ಇದ್ದಾರೆ, ಡಿ ಸಿ ಎಂ ಹೋಗ್ತಾ ಇದ್ದಾರೆ, ಮಂತ್ರಿಗಳು ಹೋಗ್ತಾ ಇದ್ದಾರೆ. ಇದು ದಿನನಿತ್ಯ ಸುದ್ದಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಸರ್ಕಾರ ಒಂದು ಅಂತಿಮ ಕ್ಷಣಕ್ಕೆ ಬಂದಿದೆ ಅಂತ ನಾನು ಹೇಳ್ತೇನೆ.
ಸರ್, ಈಗ ಈ ಇವ್ರ ಇವರ ತಿಕ್ಕಾಟದ ನಡುವೆ ಜನಸಾಮಾನ್ಯರು ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತದೆ ಸರ್ ರಾಜ್ಯದಲ್ಲಿ.
ಅದನ್ನು ನಾನು ಹೇಳ್ತಾ ಇಲ್ಲ,
ಹಾಲಿ ಕೂಡ ನಾವು ಈ ಒಂದೇ ವರ್ಷದಲ್ಲಿ ಒಂಬತ್ತು ರೂಪಾಯಿ ಏರಿಕೆ ಮಾಡ್ತಾರಂತಂದ್ರೆ ಬರೀ ಹಾಲು ಸಲುವಾಗಿ ಇಷ್ಟ ಆತಂದ್ರೆ ಉಳಿದಿದ್ದು ಯಾವ ಪರಿಸ್ಥಿತಿ ಇರ್ತದೆ?
ಅದು ಭಾಳಷ್ಟು ವರ್ಸ್ಟ್ ಆಗ್ತಾ ಇದೆ. ಇವತ್ತು ಈ ಗ್ಯಾರಂಟಿ ಯೋಜನೆ ಮುಖಾಂತರ ಗ್ಯಾರಂಟಿ ಯೋಜನೆ ಮುಖಾಂತರ ಇವತ್ತು ಆರ್ಥಿಕ ಸ್ಥಿತಿ ಭಾಳ ಹದಗೆಟ್ಟು ಹೋಗಿದೆ. ಅದಕ್ಕಾಗಿ ಈ ದರ ಏರಿಕೆ ಅನ್ನುವಂಥದ್ದು ಇವತ್ತು ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಾ ಇದ್ದಾರೆ. ಅದರಿಂದ ಜನ ಬೇಸತ್ತು ಹೋಗಿದ್ದಾರೆ, ರೋಸತ್ತು ಹೋಗಿದ್ದಾರೆ. ಒಂದು ಕಡೆ ಆಡಳಿತದಲ್ಲಿ ಕಂಟ್ರೋಲ್ ಇಲ್ಲ. ಈಗ ನೋಡಿ, ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತೀನಿ, ಯಾವ ರೀತಿ ಆಡಳಿತದಲ್ಲಿ ಕಂಟ್ರೋಲ್ ಇಲ್ಲ, ಅಧಿಕಾರಿಗಳು ಯಾವ ಮಂತ್ರಿಗಳ ಮಾತು ಶಾಸಕರ ಮಾತು ಕೇಳ್ತಾ ಇಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತಂದರೆ ಆರ್ ವಿ ದೇಶಪಾಂಡೆ ಅವರು ಉದಾಹರಣೆ. ಮೊನ್ನೆ ಅವ್ರ ಕ್ಷೇತ್ರ senior most leader R V Deshpande, ಭಾಳಷ್ಟು ವರ್ಷ ಮಿನಿಸ್ಟರಾಗಿ ಕೆಲಸ ಮಾಡಿದಂಥವ್ರು. ಇವತ್ತು ಅವರ ಕ್ಷೇತ್ರ ಮೊನ್ನೆ ಒಂದು ಕ್ಷೇತ್ರದ ಒಂದು ವಿಲೇಜಿಗೆ ಹೋದಾಗ ಅಥವಾ ಒಂದು ಸಭೆ ತೆಗೆದುಕೊಂಡಾಗ ಅಲ್ಲಿ ತಹಶೀಲ್ದಾರ್ ಅವ್ರ ಮಾತು ಕೇಳಕ್ಕೆ ತಯಾರಿಲ್ಲ. ಒಬ್ಬ ಪಿ ಡಿ ಒ ಒಬ್ಬ ಪಿ ಡಿ ಒ ಅವ್ರ ಮಾತು ಕೇಳಕ್ಕೆ ತಯಾರಿಲ್ಲ. ಒಂದು ಜ ಜಸ್ಟ್ ಒಬ್ಬ ಮಹಿಳೆ ಬಂದು ನಮ್ಮ ಮನೆ ಬಿದ್ದು ಹೋಗಿದೆ ನೆರೆ ಹಾವಳಿಗೆ, ಅದಕ್ಕೊಂದು ಪರಿಹಾರಧನ ಕೊಡ್ರಿ ಅಂತ ಹೇಳಿ ನಾನು ಅಡ್ಡಾಡ್ತಾ ಇದ್ದೇನೆ ತಹಶೀಲ್ದಾರ್ ಕಚೇರಿಗೆ, ಪಿ ಡಿ ಒ ಕಡೆ, ನನಗೆ ಒಂದು ಪೈಸಾ ಸಿಕ್ಕಿಲ್ಲ ಅಂತ ಹೇಳಿ. ಅದಕ್ಕೆ ಉತ್ತರ ಸರಿಯಾಗಿ ಕೊಡದೇ ಇದ್ದಕ್ಕೆ ಅವ್ನು ಸಸ್ಪೆಂಡ್ ಮಾಡಿರಿ, ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿರಿ ಅಂತೇಳಿ ಲೀವ್ ಮೇಲೆ ಕಳಿಸುವಂಥ ಕೆಲಸ ಇವತ್ತು ಆರ್ ವಿ ದೇಶಪಾಂಡೆ ಒಬ್ಬ ಸೀನಿಯರ್ ಮೋಸ್ಟ್ ಲೀಡರ್, ಜಸ್ಟ್ ಈಗ ಎಮ್ ಎಲ್ ಎ ಇದ್ದಾರೆ, ಅವ್ರ ಮಾತು ಇವತ್ತು ನಡೆಯುವುದಿಲ್ಲ ಅಂತಂದರೆ ಸರ್ಕಾರದ ಆಡಳಿತ ವ್ಯವಸ್ಥೆ ಎಷ್ಟು ಕುಸಿದು ಹೋಗಿದೆ ಇದರ ಮೇಲೆ ನೀವು ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ. ಕರಪ್ಷನ್ ಅಂತೂ ರ್ಯಾಂಪಟ್ ಆಗಿದೆ, ಕರಪ್ಷನ್ ಸಿಕ್ಕಾಪಟ್ಟೆ ಕರಪ್ಷನ್. ಇವತ್ತು ಪ್ರತಿಯೊಂದು ಇದಕ್ಕೂ ಯಾವುದೇ ಇದಕ್ಕೆ ನೀವು ಡಿಪಾರ್ಟ್ಮೆಂಟ್ಗೆ ಹೋಗ್ರಿ, ಹಣ ಇಲ್ಲದೇ ಯಾವುದೇ ಒಂದು ಸರ್ಟಿಫಿಕೇಟ್ ಸಿಗೋದಿಲ್ಲ. ಇವತ್ತು ಈಗ ನಾ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ಹೊಸದಾಗಿ ಚಾಲೂ ಆಗಿದೆ ಸ್ವ ಏನದು ಸ್ವ ಸ್ವತ್ತು ಅಂತೇಳಿ, ಈ ಸ್ವತ್ತು ಅಂತೇಳಿ, ಈ ಸ್ವತ್ತು ಅಂತ ನಡೆಯೋದಿಲ್ಲ. ಇದರಿಗೆ ಯಾರು ರೊಕ್ಕ ಕೊಡ್ತಾರಲ್ಲ ಅವ್ರಿಗೆ ತಕ್ಷಣ ಈ ಸ್ವತ್ತು ಸಿಗ್ತದೆ. ನೀವು ಯಾರಿಗೆ ಹಣ ಕೊಡೋದಿಲ್ಲಲ್ಲ ಅವ್ರಿಗೆ ಆ ಡಾಕ್ಯುಮೆಂಟ್ ತೊಗೊಂಬರ್ರಿ, ಈ ಡಾಕ್ಯುಮೆಂಟ್ ತೊಗೊಂಬರ್ರಿ ಅಂತೇಳಿ ಆರು ತಿಂಗಳ ಒಂದು ವರ್ಷ ಅಡ್ಡಾಡ್ಸ್ತಾರೆ. ಅಂಥ ಸಫಲ ಆದಂಥವ್ರು ಇದ್ದಾರೆ. ಹಣ ಕೊಟ್ಟು ಒಂದು ದಿವಸದಲ್ಲಿ ಸ್ವ ಸ್ವ ಈ ಸ್ವತ್ತದ್ದು ಸರ್ಟಿಫಿಕೇಟ್ ತೊಗೊಂಬಂದಂಥವ್ರು ಇದ್ದಾರೆ. ನನ್ನ ನಾನು ನನ್ನ ಅನುಭವಕ್ಕೆ ಬಂದಿದೆ. ಅಂದರೆ ಈ ರೀತಿ ರ್ಯಾಂಪರ್ಟ್ ಕರಪ್ಷನ್ ನಡೆದ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ. ಅದರಿಂದ ಜನ ರೋಸತ್ತು ಹೋಗಿದ್ದಾರೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟದ ಹಾದಿಯನ್ನು ಹಿಡಿದಿದೆ.
ಯಾವ ರೀತಿ ಹೋರಾಟಗಳು ಶುರು ಆಗ್ತವೆ ಸರ್ ಬಿಜೆಪಿ?
ಈಗ ಅವರು ಎಲ್ಲ ಡೀಟೇಲ್ಸನ್ನು ನಮ್ಮ ಸುಭಾಷ್ ಪಾಟೀಲ್ ಹೇಳ್ತಾರೆ. ಈಗ ಈಗ ರಾಜ್ಯದಲ್ಲಿ ಡಿಕ್ಲೇರ್ ಮಾಡಿದ್ದಾರೆ, ನಿನ್ನೆ ಇವತ್ತು ಪತ್ರಿಕೆಯಲ್ಲಿ ಬಂದದೆ, ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಆಮೇಲೆ ನಿರಂತರವಾದಂಥ ಹೋರಾಟ, ಮೆರವಣಿಗೆ, ಇದ್ರ ಮುಖಾಂತರ ಜನಜಾಗೃತಿ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ.
ಯತ್ನಾಳ್ ಅವರು ಉಚ್ಚಾಟ.
ಸರ್ ಈಗ ಸರ್